Hi friends, welcome back to my channel. ನಾನು Shobha. ನಾನಿವತ್ತು ಹೆಲ್ದಿಯಾಗಿ ಒಂದು ಬಾದಾಮ್ ಹಲ್ವಾ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಬೇಗ ಮಾಡ್ಕೊಳ್ಬೋದು. ಸೊ ಬನ್ನಿ, ಯಾವ ರೀತಿ ನಾವು ಬಾದಾಮ್ ಹಲ್ವಾನ ಮಾಡ್ಕೊಳ್ಳೋದು ಅಂಥೇಳಿ ಸೊ ಇವತ್ತಿನ ಬ್ಲಾಗ್ಸಲ್ಲಿ ನೋಡ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡೋದೇ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬಾದಾಮ್ ಹಲ್ವಾ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಬಾದಾಮಿ ನಾನೊಂದು ಇನ್ನೂರು ಗ್ರಾಮ್ ಆಗುವಷ್ಟು ಬಾದಾಮಿನ ಬೆಳಿಗ್ಗೆನೇ ನೆನೆ ಹಾಕ್ತಾಯಿದ್ದೀನಿ. ಸಂಜೆ ಹಂಗೆ ಮಾಡ್ಕೊಳ್ಳೋಣ, ಒಂದು ನಾಲ್ಕರಿಂದ ಐದು ಅವರ್ ನೆನೆ ಹಾಕ್ಕೊಳ್ಳೋಣ. ಫಸ್ಟು ಬಾದಾಮಿನ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಬಾದಾಮಿನ ಸೊ ನೆನೆಸ್ತಾ ಇದ್ದೀನಿ. ಓಕೆ, ನಾನು ಇನ್ನೂರು ಗ್ರಾಮ್ ಬಾದಾಮಿನ ತೊಗೊಂಡಿದ್ದೀನಿ. ಒಂದು ಸರಿ ವಾಶ್ ಮಾಡಿ ನೆನೆ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇನ್ನೂರು ಗ್ರಾಮ್ ಆಗುವಷ್ಟು ಬಾದಾಮಿನ ತೊಗೊಂಡಿದ್ದೀನಿ. ಒಂದ್ಸರಿ ವಾಶ್ ಮಾಡಿ ತಗೊಳ್ಳೋಣ ಬಾದಾಮಿನ. ಬಾದಾಮಿ ಎಲ್ಲ ವಾಶ್ ಮಾಡಿದ್ದೀನಿ. ಒಂದು ಲೋಟ ನೀರು ಹಾಕಿ ನಾನು ಒಂದು ಫೈವ್ ಟು ಸಿಕ್ಸ್ ಅವರ್ ನೆನೆಸ್ತೀನಿ. ನೀವು ಬೇಕಾದರೆ ಒಂದು ತ್ರೀ ಅವರ್ಸ್ ಇಲ್ಲ ಒಂದು ಟೂ ಅವರ್ಸ್ ನೆನೆಸ್ಕೊಂಡ್ರು ಕೂಡ ಸಾಕಾಗುತ್ತೆ. ಬಿಸಿನೀರಲ್ಲಿ ಒನ್ ಅವರ್ ನೆನೆಸ್ಕೊಂಡ್ರು ಕೂಡ ಆಗುತ್ತೆ. ಸೊ ಜಾಸ್ತಿ ಹೊತ್ತು ಎಷ್ಟು ನೆನೆಸ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಇವಾಗ ನೆನೆಸಿದ್ದೀನಿ. ಇನ್ನು ಫೈವ್ ಅವರ್ ಆದಮೇಲೆ ನೋಡೋಣ. ನೋಡಿ, ಬಾದಾಮಿ ನಾನು ಬೆಳಿಗ್ಗೆ ನೆನೆಸಿದ್ದೆ, ಇವಾಗ ಸಂಜೆ ಒಂದು ಐದು ಅವರ್ ಚೆನ್ನಾಗಿ ನೆಂದಿದೆ. ಇದನ್ನು ಎಲ್ಲನೂ ಈ ಥರ ನಾನು ಸಿಪ್ಪೆ ಎಲ್ಲ ಸುಲಿದು ತಗೊಳ್ತೀನಿ. ಈಸಿಯಾಗಿ ಸಿಪ್ಪೆನ ತೆಗಿಬೋದು. ಸೊ ಬಾದಾಮ್ ಹಲ್ವ ತುಂಬಾ ರುಚಿಯಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ಸೊ ಬನ್ನಿ, ಫಸ್ಟು ಸಿಪ್ಪೆ ಎಲ್ಲ ತೆಗೆದುಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ನಮಗೆ ಬಾದಾಮ್ ಎಲ್ಲ ಅರಳ್ಕೊಂಡಿದೆ ಅಂಥೇಳಿ. ಎಲ್ಲ ಬಾದಾಮ್ ಬೀಜನೂ ಸೊ ಈಸಿಯಾಗಿ ಸುಲ್ಕೋಬೋದು. ಇಲ್ಲ ತುಂಬ ಈಸಿ ಬರಬೇಕು ಅಂದರೆ ಒಂದು ಸ್ವಲ್ಪ ಬಿಸಿನೀರಲ್ಲಿ ಹಾಕಿದ್ರು ಕೂಡ ಸುಲ್ಕೋಬೋದು. ನೋಡಿ, ನಾನು ಬಾದಾಮ್ ಬೀಜ ಎಲ್ಲನೂ ಇದೇ ರೀತಿ ಸುಲ್ಕೊತೀನಿ. ಅಮ್ಮನ ಕೈಲಿ ಕೊಡ್ತೀನಿ, ಸುಲಿದು ಕೊಟ್ಬಿಡ್ತಾರೆ ಬೇಗ ಬೇಗನೆ. ಓಕೆನಾ? ನಾನೆಲ್ಲ ಬಾದಾಮ್ ಬೀಜನೂ ಇದೇ ರೀತಿ ಸುಲ್ಕೊಂಡ್ಬಿಡ್ತೀನಿ. ನೋಡಿ, ಈಸಿಯಾಗಿ ತುಂಬ ಚೆನ್ನಾಗಿ ನೆಂದಿದೆ. ಈ ರೀತಿ ಸುಲ್ಕೊಂಡ್ರೆ ಆಯಿತು. ಸೊ ಎಲ್ಲ ಬಾದಾಮ್ ಬೀಜನೂ ನಾನು ಇದೇ ರೀತಿ ಸುಲ್ಕೊತೀನಿ. ಬಿಸಿ ಹಾಲಲ್ಲಿ ನಾನು ಒಂದು ಸ್ವಲ್ಪ ಕೇಸರಿ ದಳನ ನೆನೆಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಯಾವುದೇ ಕಲರ್ನ ಯೂಸ್ ಮಾಡ್ತೀರಾ, ಸೊ ಕೇಸರಿ ದಳ ಹಾಕ್ಕೊಂಡ್ರೆ ಬಿಸಿ ಹಾಲಲ್ಲಿ ಅದರ ಕಲರ್ ಎಲ್ಲನೂ ಇದಾಗುತ್ತೆ. ಒಂದು ಹತ್ತು ನಿಮಿಷ ಇದು ಕಲರ್ ಬರಲಿ, ಹಾಗೆ ಬಿಸಿ ಬಿಸಿ ಹಾಲಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಗೆ ಬಿಡೋಣ. ಎಲ್ಲ ಬಾದಾಮಿನೂ ನಾನು ಸಿಪ್ಪೆ ಎಲ್ಲ ಸುಲಿದು ಒಂದು ಬಟ್ಲಲ್ಲಿ ಮೆಜರ್ಮೆಂಟ್ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಒಂದು ಕಪ್ ಅಳತೆ ತಗೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ ಬಾದಾಮಿ ಸುಲಿದಿರೋದು, ಹಾಗೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ. ಸ್ವೀಟ್ ಅಂಶ ಕರೆಕ್ಟಾಗಿ ಆಗುತ್ತೆ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆನೂ ಹಾಕೋಬೋದು, ಇಲ್ಲ ಜಾಸ್ತಿನೂ ಹಾಕೋಬೋದು. ಬಟ್ ಇಷ್ಟು ಸಕ್ಕರೆ ನಮಗೆ ಕರೆಕ್ಟಾಗಿ ಆಗುತ್ತೆ. ಅರ್ಧ ಲೋಟ ಗ್ಲ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಸೊ ನೀರು ಹಾಕಿರೋವಂಥ ಜಾಗದಲ್ಲಿ ನೀವು ಬೇಕಾದರೆ ಹಾಲು ಹಾಕಿ ಕೂಡ ನುಣ್ಣಗೆ ರುಬ್ಕೋಬೋದು. ನೋಡಿ, ಈ ಕಪ್ಪಿಂದ ಒಂದು ಕಪ್ ನೀರು ಹಾಕಿ ಗಟ್ಟಿಯಾಗಿ ಪೇಸ್ಟ್ನಾಗ ರುಬ್ಬಿದ್ದೀನಿ. ತುಪ್ಪ ನಾನು ಅರ್ಧ ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಸೊ ಇಷ್ಟು ತುಪ್ಪ ಸಾಕಾಗತ್ತೆ. ಸೊ ಬನ್ನಿ, ಇವಾಗ ತುಪ್ಪನ ಹಾಕ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿ ದಪ್ಪ ತಳ ಇರುವಂಥ ಕಡಾಯಿ ಇಟ್ಟಿದ್ದೀನಿ. ತುಪ್ಪ ಹಾಕ್ಕೊಳ್ಳೋಣ.
One table one table spoon ತುಪ್ಪ ಮಿಕ್ಕಿಸ್ಕೊಂಡಿದ್ದೀನಿ. ಸೊ ತುಪ್ಪ ಎಲ್ಲ ಮೆಲ್ಟ್ ಆಗ್ತಾ ಇದೆ. ಸೊ ಒನ್ ಟೇಬಲ್ ಸ್ಪೂನ್ ತುಪ್ಪ ಮಿಕ್ಸಿದ್ದೀನಿ. ಸೊ ರುಬ್ಬಿರೋಂಥ ಬಾದಾಮನ್ನ ಇವಾಗ ಸೇರಿಸ್ಕೊಳ್ಳೋಣ ಡೈರೆಕ್ಟ್ ತುಪ್ಪಗೆ. ಗ್ಯಾಸ್ ಕಡಿಮೆ ಉರಿ ಇಟ್ಕೊಂಡೇನೆ ನಾವು ತಿರ್ಗಿಸ್ಕೊತಾನೇ ಬೇಯಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗತ್ತೆ. ಸೊ ಸೀದಿಸ್ಬಾರ್ದು, ತುಪ್ಪ ಎಲ್ಲನೂ ಹೀರ್ಕೋಬೇಕು. ಬಾದಾಮಿ ಬಾದಾಮಿ ಪೇಸ್ಟ್ ಏನಿದೆ ತುಪ್ಪ ಪೂರ್ತಿಯಾಗಿ ಹೀರ್ಕೊಳ್ಳಿ. ಅಲ್ಲಿವರೆಗೂ ಇದನ್ನು ಕೈ ಬಿಡಲಾರ್ದೆ ತಿರ್ಗಿಸ್ಕೊತಾ ಇರೋಣ. ಸೊ ಆಮೇಲೆ ಯಾವಾಗ ಸಕ್ಕರೆನ ಹಾಕ್ಕೊಳ್ಳೋದು ಅಂಥೇಳಿ ತೋರಿಸ್ತೀನಿ ನಾನು.
ಹಾಕಿರೋಂಥ ಎಲ್ಲ ತುಪ್ಪನೂ ಹೀರ್ಕೊಂಡು ತುಂಬಾ ಚೆನ್ನಾಗಿ ಡ್ರೈ ಆಗ್ತಾ ಬರುತ್ತೆ. ಸೊ ಎಲ್ಲ ತುಪ್ಪ ಹೀರ್ಕೊಂಡು ಲಾಸ್ಟಲ್ಲಿ ನಮಗೆ ತುಪ್ಪ ಬಿಡೋವಂಥ ಟೈಮಲ್ಲಿ ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ. ಸೊ ಇನ್ನೂ ಚೆನ್ನಾಗಿ ಬೇಯಿಸ್ಕೋಬೇಕು. ಆದಷ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಕೋಬೇಕು. ಕೈ ಬಿಡಲಾರ್ದೆ ತಿರ್ಗಿಸ್ತಾ ತಿರ್ಗಿಸ್ತಾನೆ ಬೇಯಿಸ್ಕೊಂಡ್ರೆ ತಳ ಅಂಟಲ್ಲ. ತಳ ಅಂಟ್ಕೊಂಡ್ಬಿಟ್ರೆ ಮತ್ತು ಟೇಸ್ಟ್ ಇರಲ್ಲ, ಚೆನ್ನಾಗಿರಲ್ಲ. ಹಾಗಾಗಿ ತಿರ್ಗಿಸ್ತಾನೆ ಒಂದು ಮತ್ತೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು. ಕರೆಕ್ಟಾಗಿ ಅರ್ಧ ಕಪ್ ಆಗುವಷ್ಟು ಯಾವ ಬಟ್ಲಲ್ಲಿ ನಾನು ಬಾದಾಮಿ ಸಕ್ಕರೆ ತೊಗೊಂಡು ಅದೇ ಬಟ್ಲಿಂದ ಅರ್ಧ ಕಪ್ ಆಗುವಷ್ಟು ತುಪ್ಪನ ಸೇರಿಸಿದ್ದೀನಿ ಇದಕ್ಕೆ. ಮತ್ತು ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನೋಡ್ಬೋದು ನೀವು ನೀವು ಬೇಯಿಸ್ತಾ ಬೇಯಿಸ್ತಾನೆ ಇದು ಗಟ್ಟಿ ಆಗ್ತಾ ಬರ್ತಾಯಿದೆ. ಸೊ ಇವಾಗ ತುಪ್ಪ ಕೂಡ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಅಂಥ ಟೈಮಲ್ಲಿ ಸಕ್ಕರೆ ತೊಗೊಂಡಿರೋದನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾ ಮಾಡ್ತಾ ಬೇಯಿಸ್ಕೊತಾನೆ ಇರಬೇಕು. ಇದು ಮತ್ತೆ ನೀರು ಥರ ಆಗುತ್ತೆ. ಸಕ್ಕರೆ ಎಲ್ಲ ಮೆಲ್ಟಾಗಿ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಸಕ್ಕರೆ ಹಾಕ್ತಾನೆ ಇವಾಗ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಪೂರ್ತಿಯಾಗಿ ಮೆಲ್ಟ್ ಆಗುತ್ತೆ. ಸಕ್ಕರೆ ಮೆಲ್ಟಾಗಿ ಮತ್ತೆ ಜಾಸ್ತಿ ನೀರು ಥರ ಆಗುತ್ತೆ, ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ ಬಾದಾಮ್ ಹಲ್ವಾದು. ಸೊ ಇವಾಗ ನೋಡ್ಬೋದು ನೀವು ಎಷ್ಟು ನೀರಾಗಿದೆ ಅಂಥೇಳಿ.
ಕರಗಿ ನೀರು ಥರ ಆಗಿದೆ, ಅದು ಗಟ್ಟಿ ಆಗುತ್ತೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಗಟ್ಟಿ ಆಗುತ್ತೆ ಇದು. ಇನ್ನೂ ಗಟ್ಟಿಯಾಗಿ ಹಲ್ವಾ ಚೆನ್ನಾಗಿ ಬರುತ್ತೆ.
ಇವಾಗ ಹಾಲಲ್ಲಿ ನೆನೆಸಿರುವಂಥ ಕೇಸರಿ ದಳ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಸೊ ಅದನ್ನು ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟು ಇರುತ್ತೆ, ಮತ್ತು ಕಲರು ಒಂಥರ ಆರೆಂಜ್ ಕಲರ್ಸಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಯಾವುದೇ ಕಲರ್ ಬೇಡ. ಸೊ ನ್ಯಾಚುರಲ್ ಆಗಿ ಬಾದಾಮ್ ಹಲ್ವಾನ ಇದೇ ರೀತಿ ಮಾಡ್ಕೊಳ್ಳಿ. ನೀವು ಇದೇ ರೀತಿ ಮಾಡಿಕೊಂಡು ನೀವು ಬಾದಾಮ್ ಹೋಳಿಗೆ ಕೂಡ ಮಾಡ್ಕೋಬೋದು. ಅಂದರೆ ಉನ್ ಹೂರ್ಣ ಇದೇ ರೀತಿ ಪೂರ್ತಿಯಾಗಿ ರೆಡಿ ಮಾಡಿಕೊಂಡ್ರೆ ಸೊ ಬೇಯ್ತಾ ಬೇಯ್ತಾ ಇದು ಗಟ್ಟಿ ಆಗ್ತಾ ಬರುತ್ತೆ. ಮತ್ತು ಅರ್ಧ ಟೇಬಲ್ ಸ್ಪೂನ್ ತುಪ್ಪನ ಹಾಕಿದ್ದೀನಿ. ಸೊ ನೋಡ್ಬೋದು ನೀವು ಪೂರ್ತಿಯಾಗಿ ಡ್ರೈ ಆಗ್ತಾ ಬರ್ತಾ ಇದೆ. ಸೊ ಈ ಹದಕ್ಕಿದ್ದಾಗ ನಾವು ಗ್ಯಾಸ್ ಆಫ್ ಮಾಡಿ ಇದು ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಗಟ್ಟಿಗಾಗುತ್ತೆ. ನಾವು ಒಬ್ಬಟ್ಟಿನ ಹದಕ್ಕೆ ಕೂಡ ಬರುತ್ತೆ. ಆ ಟೈಮಲ್ಲಿ ನಾವು ಒಬ್ಬಟ್ಟು ಹೋಳಿಗೆ ಕೂಡ ಮಾಡ್ಕೋಬೋದು. ಸೊ ಬೇಕಾದರೆ ಇದು ಹಲ್ವಾ ತಿನ್ನೋದಕ್ಕೆ ಜಸ್ಟ್ ಒಂದೊಂದು ಸ್ಪೂನ್ ತಿಂದರೆ ಸಾಕು, ಸಖತ್ ಟೇಸ್ಟ್ ಇರುತ್ತೆ. ಬಾಯಲ್ಲಿ ಹೋಗ್ತಾ ಇದ್ದಂಗೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಮತ್ತು ನಾನು ಕರೆಕ್ಟಾಗಿ ಅರ್ಧ ಕಪ್ ಆಗುವಷ್ಟು ತುಪ್ಪನ ಯೂಸ್ ಮಾಡಿದ್ದೀನಿ. ಇವಾಗ ತಳ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ಹದಕ್ಕೆ ಆಗಿದೆ ಅಂಥೇಳಿ. ಸೊ ಇನ್ನೊಂಚೂರು ಡ್ರೈ ಮಾಡಿಕೊಂಡ್ರೆ ನಾವು ಬೇಕಾದರೆ
ಇಲ್ಲಿ ಬಾದಾಮಿನ ಬರ್ಫಿ ಕೂಡ ಮಾಡ್ಕೋಬೋದು ಇನ್ನೊಂಚೂರು ಗಟ್ಟಿ ಮಾಡಿದ್ರೆ. ಸೊ ಇವಾಗ ಪರ್ಫೆಕ್ಟಾಗಿ ಹಲ್ವಾ ಹದಕ್ಕೆ ಬಂದಿದೆ ಇದು. ಸೊ ನಾನು ಒಂದು ಬೌಲಲ್ಲಿ ಒಂದು ಸ್ವಲ್ಪ ತುಪ್ಪ ಸವರಿದ್ದೀನಿ. ಸೊ ಅದಕ್ಕೆ ನಾನು ಇವಾಗ ಎಲ್ಲನೂ ಸರ್ವ್ ಮಾಡ್ತಾಯಿದ್ದೀನಿ ತುಪ್ಪ ಅಂದರೆ ಬಾದಾಮಿನ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ಮತ್ತೆ ಮಾಡ್ಕೊತಾ ಇರ್ತೀರ. ಸೊ ಯಾವಾಗ ನಾ ಆಚೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಹೆಲ್ದಿಯಾಗಿ ಸೊ ನಮ್ಮ ಕೈಯಾರ ಮಾಡಿರೋ ಅಂಥ ಈ ಥರ ಹಲ್ವಾಗಳನ್ನ ಮನೆಯವರೆಲ್ಲರಿಗೂ ತಿನ್ನಿಸಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಮನೆಯಲ್ಲಿ ಮಾಡಿ ಹೆಲ್ದಿಯಾಗಿರಿ ಅಂತ ಹೇಳ್ತಾ, ಸೊ ಇವತ್ತಿನ ಬಾದಾಮ್ ಹಲ್ವಾದ ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.